ಹುಣ್ಣಿಮೆ ಯಾವ ಋತುವಿನಲ್ಲೂ ಬಂದರೂ ಅದು ಹಿತವೇ. ಬೇಸಿಗೆಯಲ್ಲಿ ಮನೆಯ ಮೇಲೆ ಚಂದ್ರನ ನೋಡುತ್ತಾ ಮಲಗುವುದೇ ಒಂದು ಭಾವ. ಮಳೆಗಾಲದಲ್ಲಿ ತುಂತುರು ಮಳೆ ಬರುತ್ತಿದ್ದಾಗ ಅಥವಾ ಚಳಿಗಾಲದ ಹುಣ್ಣಿಮೆಗಳು ಹಾಗೆಯೇ ಒಂಥರ ಖುಷಿಯನ್ನು ಕೊಡುತ್ತವೆ. ಅದು ನಮ್ಮ ಪೂರ್ಣ ಚಂದ್ರನನ್ನು ಹೊಗಳುತ್ತಿದ್ದ ಕವಿಗಳಿಂದ ಇರಬಹುದು, ಅಥವಾ ಒಳ್ಳೆಯ ಸಮಯವನ್ನು ಹಿಡಿದಿಟ್ಟು ಕೊನೆಗೆ ಹುಣ್ಣಿಮೆಯ ಚಂದ್ರನನ್ನು ತೋರಿಸುತ್ತಿದ್ದ ಹಲವಾರು ಚಿತ್ರಗಳು ಇರಬಹುದು. ಚಂದ್ರನನ್ನು ನೋಡಿದ ಕ್ಷಣ ನಮ್ಮ ಮೂಡ್ ತಿರುಗುತ್ತದೆ, ತಂಪಾಗುತ್ತದೆ. ಆದರೆ ಎಂದಾದರೂ ಯೋಚಿಸಿದ್ದೀರಾ ಚಂದ್ರನ ಮೇಲ್ಮೈಯಲ್ಲಿ ಯಾವ ರೀತಿಯ ತಾಪಮಾನ ಇರುತ್ತದೆ ಎಂದು? ನಮ್ಮಲ್ಲಿ ಹುಣ್ಣಿಮೆ ಇದ್ದಾಗ ಅಲ್ಲಿ ತಣ್ಣಗಿರುತ್ತದೆಯೇ? ಅಮಾವಾಸ್ಯೆ ಇದ್ದಾಗ ಅಲ್ಲಿ ಬೆಚ್ಚಗಿರುತ್ತದೆಯೇ? ಇದರ ಬಗ್ಗೆ ತಿಳಿಸಿದ ವಿಜ್ಞಾನಿಗಳು ಚಂದ್ರನಲ್ಲಿ ಯಾವಾಗಲೂ ಅತಿ ದೊಡ್ಡ ತಾಪಮಾನದ ವ್ಯತ್ಯಾಸವಿರುತ್ತದೆ. ಅಂದರೆ ಮುಂಜಾನೆಯ ಸಮಯದಲ್ಲಿ ಅದು 200 ಡಿಗ್ರಿ ಫ್ಯಾರನ್ಹೀಟ್ ನಷ್ಟು ಇದ್ದರೆ ರಾತ್ರಿ ಸಮಯದಲ್ಲಿ ಅದು -400 ಡಿಗ್ರಿ ಫ್ಯಾರನ್ಹೀಟ್ ನಷ್ಟಿರುತ್ತದೆ. ಚಂದ್ರನ ಮೇಲೆ ಮನೆ ಮಾಡುವ ಯೋಜನೆ ಇದ್ದವರು ಇದರ ಬಗ್ಗೆಯೂ ಒಂದು ಬಾರಿ ಯೋಚಿಸಿ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.